ಗಳನ್ನ ನೋಂದಾವಣೆ ಮಾಡ್ಕೊಳ್ಳೋದು, ಊಟ ವಸತಿಗೆ ಎಷ್ಟು ಜನ ಆಗ್ತಾರೆ ಅಂತ 600 ರೂಪಾಯಿ ನಾ ಇದುವರೆಗೂ ಇತಿಹಾಸದಲ್ಲಿ ಯಾವ ಇಳಿಕೆ ಮಾಡ್ಬೇಕು ಸರ್. ಹಿಂದೆ ಹೆಂಗೆ 300 ರೂಪಾಯಿ ಇತ್ತೋ ಆ 300 ರೂಪಾಯಿ ಪ್ರತಿನಿಧಿ ಶುಲ್ಕಕ್ಕೆ ಇಳಿಸ್ಬೇಕು ಸರ್. ಸರ್ಕಾರನೂ ಕೂಡ ದುಡ್ಡು ಕೊಡ್ತಾ ಇದೆ. ಹಂಗಾಗಿ ದಯಮಾಡಿ ಪ್ರತಿನಿಧಿ ಶುಲ್ಕ ಹೆಚ್ಚಳ ಆಗೋದು ಬೇಡ ಸರ್.
ಎಲ್ರಿಗೂ ನಮಸ್ಕಾರ. ಕೃಷ್ಣ ಸ್ವಾಮಿಗೆ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕೃತಿಗಳನ್ನ ಹೊರಗಡೆ ತರ್ತಾ ಇದ್ದೀರಿ. ಅದು 80 ಪುಟಗಳಿಗೆ ಸೀಮಿತ ಮಾಡಬೇಡಿ ಒಂದು. ಎರಡನೆಯದು, ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನೆ ಮಾಡಿರೋ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರತಿಮೆ ಸ್ಥಾಪನೆ ಆಗಲೇಬೇಕು. ಆ ನಿಟ್ಟಿನಲ್ಲಿ ಸಚಿವರು ಕ್ರಮ ಕೈಗೊಳ್ಳಬೇಕು. ಅತಿ ಹೆಚ್ಚು ಕನ್ನಡ ಮಾತಾಡ್ತಕ್ಕಂಥ ಜಿಲ್ಲೆ Mandya ಜಿಲ್ಲೆ. ಸರ್ಕಾರಿ ಶಾಲೆಗಳು ಅವನತಿ ಅಂಚಿನಲ್ಲಿ ಹೋಗ್ತಾ ಇದೆ. ಆ ಸರ್ಕಾರಿ ಶಾಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ಇಲ್ಲಿಂದನೇ ನಾಂದಿ ಆಗಬೇಕು, Mandya ಜಿಲ್ಲೆಯಿಂದಲೇ. ಈ ಮೂರು ಬೇಡಿಕೆಗಳನ್ನ ದಯವಿಟ್ಟು ಇದು ಮಾಡಿಕೊಡಿ ಅಂತ ಹೇಳಿ.
ಒಂದು, ಎಲ್ಲರೂ ಪ್ರಾಸಂಗಿಕವಾಗಿ ಮಾತನಾಡಿದ್ದಾರೆ. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಾಹಿತಿಗಳೇ ಆಗಿರಬೇಕು.
ಮೈಕ್ ಹತ್ರ ತಗೊಳ್ಳಿ.
ನಿಮ್ಮ ಮೂಲಕ ಕೇಂದ್ರ ಸಮಿತಿಗೆ ಆ ಒತ್ತಡವನ್ನು ಹಾಕ್ತೇವೆ. ಸಾಹಿತಿಗಳಲ್ದೇನೆ ಕೇವಲ ಬರಹಗಾರನ ಸಾಹಿತಿಗಳನ್ನು ಮಾಡಿದ್ರೆ Mandya ಒಪ್ಕೊಳ್ಳಲ್ಲ. ಒಂದು ಬಹಳ ಸ್ಪಷ್ಟವಾಗಿ ನಿಮ್ಮ ಮೂಲಕ ಅವ್ರಿಗೆ ಹೇಳ್ಬೇಕು, ನಾವು ನೀವೇ ಹೇಳ್ಬೇಕು. ಮತ್ತೆ ಎರಡನೇದು, ಪುಸ್ತಕಗಳ ಬಗ್ಗೆ ಮಾತ್ರ ಎಲ್ಲರೂ ಮಾತನಾಡಿದ್ರು. ಮಾದರಿ ನಮಗೆ 94ರ ಮಾದರಿ. ಸ್ಮರಣ ಸಂಚಿಕೆಯ ಪ್ರಧಾನ ಸಂಪಾದಕರು ಕೇಂದ್ರ ಸಾಹಿತ್ಯ ಸಮ್ಮೇಳನ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾರೆ. ಆ ಸ್ಮರಣ ಸಂಚಿಕೆ ಬರ್ತಾ ಇರೋದು ಸಮ್ಮೇಳನದ ನೆನಪಿಗಾಗಿ. ಆದ್ರಿಂದ ನೀವು ಪ್ರಧಾನ ಸಂಪಾದಕರಾಗಿರಿ, DC ಅವರಾಗಿರಿ, ಅಥವಾ ಎಲ್ಲವನ್ನು ಮೈ ಮೇಲೆ ಹೇಳ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ HL Nagaraju ಅವರು ಕಾಣಿಸ್ತಾ ಇಲ್ಲ. HL Nagaraju ಆಗಿರಲಿ, ಅದು ನಮ್ಮ ಸ್ಥಳೀಯತೆಯ ಪ್ರಶ್ನೆ ಸರ್, ಸ್ಥಳೀಯತೆಯ ಪ್ರಶ್ನೆ. ಮತ್ತೆ ಕಳೆದ 2 ಸಮ್ಮೇಳನಗಳ Mandya ದಲ್ಲಾಗಿರುವಂತಹ ಸ್ಮರಣ ಸಂಚಿಕೆಗಳನ್ನು ತೆಗೆದು ನೋಡಿ ಆ ಮಾದರಿಯಲ್ಲಿ ನೀವು ಸಂಪಾದಕ ಮಂಡಳಿಯನ್ನು ರಚಿಸಬೇಕು. ಆ ಸಂಪಾದಕ ಮಂಡಳಿಯಲ್ಲಿ ನಾನೂ ಇದ್ದೇನೆ. ಇದು ನನಗೆ ಗೊತ್ತಾದದ್ದು ನಿನ್ನೆ ಮಾತ್ರ.
ಅದನ್ನು ರಿಪೀಟ್ ಆಗಲಿ.
ಆದ್ರಿಂದ ಇದನ್ನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ಕೊನೆಯದಾಗಿ, ಮೀರಾ ಶಿವಲಿಂಗಯ್ಯನವರಾಗ್ಲಿ, ನಾವಾಗ್ಲಿ, ಇವರಾಗ್ಲಿ ನೇಮಕ ಆದವರಲ್ಲ ನಿಮ್ಮಿಂದ. ಇಂಥ ಕೆಲಸವನ್ನ ಮಾಡಿಕೊಡಿ ಅಂತ ನೀವು ನಮ್ಮನ್ನ ಕರೆದಿದ್ದೀರಿ. ನಿಮ್ಮ ಕೆಲಸವನ್ನ ನಾವು ಮಾಡಿಕೊಡ್ತಾ ಇದ್ದೇವೆ. ನಮಗೆ ಕೊಡಬೇಕಾದ ಮಾನ್ಯತೆಯನ್ನ, ಗೌರವವನ್ನ ಕೊಡಬೇಕು ಎಲ್ರೂ. ಮೀರಾ ಶಿವಲಿಂಗಯ್ಯನವ್ರನ್ನ ಕಾರ್ನರ್ ಮಾಡೋದು, ನಾನು ನೇಮಕ ಮಾಡಿದ್ದೀರಿ, ನಾನು ಹೇಳ್ದಂಗೆ ಸೂಚನೆ ಕೊಡುವಂಥದ್ದು ಸಾಧ್ಯ ಇಲ್ಲ ಸರ್. Mandya ದಲ್ಲಿ ಇದು Mandya ದಲ್ಲಿ ಸಾಧ್ಯ ಇಲ್ಲ. ದಯಮಾಡಿ ಆ ಧೋರಣೆಯನ್ನ, ಆ ಸಾಹಿತ್ಯವನ್ನು ಕುರಿತು ಮಾತನಾಡ್ತಾ ಇದ್ವಿ ಸರ್. ನಾವು ಮಾತಾಡೋ ಮಾತು ಹೂನಾಗಿರ್ಬೇಕು ಅಂತ ಕವಿ ಹೇಳ್ತಾರೆ. ನಾನು ನೇಮಕ ಮಾಡಿದ್ದೀನಿ, ನಾನು ಸೂಚನೆ ಪ್ರಕಾರ ಕೆಲಸ ಮಾಡುವಂತ ಮೀರಾ ಶಿವಲಿಂಗಯ್ಯನವ್ರಿಗೆ ಹೇಳೋದಾದ್ರೆ ಎಷ್ಟು ಸರಿ ಇದು? ನನಗೆ ಹೇಳಲಿಲ್ಲ ಅಂತ ಮೀರಾ ಮೇಡಮ್ ಹೇಳ್ತಾರೆ, ಅದು ಅವ್ರ ದೊಡ್ಡತನ. ಆದ್ರೆ ಆ ಥರ ಸೂಚನೆ ಕೊಟ್ಟಿರೋದಕ್ಕೆ ನಾವು ಸಾಕ್ಷಿ ಇದ್ದೇವೆ ಇಲ್ಲಿ ಬಹಳಷ್ಟು ಜನ. ಈ ಧೋರಣೆ ಬದಲಾಗಬೇಕು. ಮತ್ತೆ ಕಾರ್ಯಕ್ರಮವನ್ನ, 3 ದಿನದ ಕಾರ್ಯಕ್ರಮದ ಪಟ್ಟಿಯನ್ನ ದಯಮಾಡಿ ನೀವು ಗಮನಿಸಿ ಸರ್. ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಕೊಟ್ಟು. ನಮ್ಮ ಪದ್ಮಾಶೇಖರ್ ಅವರು ಹೇಳಿದ್ರು, ರಾಜಕಾರಣಿಯಾಗಿ ನೀವು ಎಷ್ಟು ಯಶಸ್ವಿ ಆಗ್ತೀರೋ ಅದು ಎರಡನೇದು, ಯಶಸ್ವಿ ಆಗಿದ್ದೀರಿ.
ಮಾನ್ಯ ಸಚಿವರು, ಒಂದ್ ನಿಮಿಷ ಮೇಡಮ್, ಮಾನ್ಯ ಸಚಿವರು ಸವಾಲುಗಳನ್ನು ಕೇಳೋದಕ್ಕೋಸ್ಕರ ಇವತ್ತಲ್ಲದೆ ಇದ್ರೆ ಇನ್ನೊಂದು ದಿವಸ ಬೆಳಿಗ್ಗೆ 10:30ರಿಂದ ಸಾಯಂಕಾಲ 5:30ವರೆಗೆ ಕೂತ್ಕೊಂಡು ಕೇಳಬೇಕು.
ಸಮ್ಮೇಳನ
ಇದು ನಮ್ಮ ಒತ್ತಾಯ. ದಯಮಾಡಿ ನಿಮ್ಗೆ ಅದರಲ್ಲಿ ಒಪ್ಪಿಗೆ ಇದೆಯಾ?
ನೀವು ಡಾಕ್ಟ್ರು ಹತ್ರ ಹೋಗ್ಬೇಕು.
ಯಾಕೆಂದ್ರೆ
ಜಯಪ್ರಕಾಶ್ ಗೌಡ್ರು ಹೇಳಿದ್ರು, ನಾವು ನಿಮ್ಮ ಅಭಿಪ್ರಾಯಕ್ಕೆ ವಿರುದ್ಧ ಬೇರೆ ಅಭಿಪ್ರಾಯವನ್ನ ನಾವು ಹೇಳಿದ ಕ್ಷಣಕ್ಕೆ ಚೆಲುವರಾಯಸ್ವಾಮಿ ಅವ್ರನ್ನ ವಿರೋಧಿಸೋದಲ್ಲ, ಅಭಿಪ್ರಾಯ ಒಂದಲ್ಲ ಒಂದು ಸಮಿತಿಯಲ್ಲಿ ಇದ್ದೇವೆ, ಒಂದಲ್ಲ ಒಂದು ಸಮಿತಿ.
ಕ್ರಿಯಾಶಾಲಿಯಾಗಿರ್ತಕ್ಕಂಥ ಸಚಿವರು ಇಲ್ಲದೆ ಹೋಗಿದ್ರೆ ನಾವು ಒತ್ತಾಯ ಮಾಡ್ತಾ ಇರ್ಲಿಲ್ಲ. ಇಲ್ಲ, ಇವತ್ತು
ದಯವಿಟ್ಟು ಕ್ಷಮಿಸಿ, ಸಾಕು ಮಾತಾಡಿ.
ಇವತ್ತು ಮೇಡಮ್ ಇವತ್ತು ಸುನಂದಮ್ಮನವರೇ, ಇವತ್ತು ಸುನಂದಮ್ಮನವರೇ
ಎಸ್
ಮೇಡಮ್ ಅವ್ರು
ಇನ್ನೊಂದಿನ ಸಭೆ ನಡೆಸ್ಲಿ ಸರ್, ಆ ಸಭೆಯಲ್ಲಿ
ಸಮ್ಮೇಳನದ ಒಂದೇ ಅಲ್ಲ, ಅಭಿವೃದ್ಧಿಯ ವಿಚಾರದಲ್ಲೂ
ಸರ್, ಈ
ವಿಸ್ತೃತವಾಗಿ ಚರ್ಚೆ
ರೈತರ
ಸಮ್ಮೇಳನದ
ಆಗ್ಲಿ ಸರ್.
ಸರ್.
ಪೂರ್ಣ ನೀವು ಅಧ್ಯಕ್ಷರು. ಪ್ರೆಸ್ದವರು ನನ್ನ ಕರೆದು press meet ಮಾಡಿದಾಗ ನಾನು ಹೇಳಿದೆ, ಇವ್ರಂತಾರೆ ನನ್ನ ಜೋಶಿ ಅಂದ್ರು ಅಂತಾರೆ. ಅರೆ ಜೋಶಿ ಅವ್ರನ್ನ ಜೋಶಿ ಅಂತ ಇನ್ನೇನಂದ್ರೆ, ಆಮೇಲೆ ನಾನು ಮಾನನಷ್ಟ ಹಾಕಾರಂತೆ ನನ್ನ ಮೇಲೆ.
ತಪ್ಪೇನಿಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ದಯವಿಟ್ಟು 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 ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಸಹಕರಿಸ್ಬೇಕು.
ಬೇಸರ ಆಗುದಿಲ್ವಾ ಸರ್ ನಮ್ಗೆ?
ಈಗ ಆಕಾಶ್ ಒಂದ್ ನಿಮಿಷ, ಒಬ್ಬೊಬ್ರು ವೈಟ್ ಮಾಡ್ಕೊಂಡು ಕೂತ್ಕೊಂಡು ಕರೆದ್ರು ಎಷ್ಟೋ ಜನ ಕರೆಯಕ್ಕಾಗಲ್ಲ.
ಕೇಳಿ ಏನನ್ಬೇಕು?
ಒಂದೊಂದ್ರಲ್ಲಿ ಪಬ್ಲಿಕ್ ಫಂಕ್ಷನ್ ಅಲ್ಲಿ ಸಾಹಿತ್ಯ ಅಥವಾ ಸರ್ಕಾರಿ ಜವಾಬ್ದಾರಿ ಇದೆ ಅಂತ ನೀವೆಲ್ಲ ಅನ್ಕೋಬೇಕು. ಅವಾಗ ಇದಕ್ಕೆಲ್ಲ ಪರಿಹಾರ ಸಿಗುತ್ತೆ. ದಯವಿಟ್ಟು ಇಲ್ಲಿ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ನಾನು ಒಬ್ಬನೇ ಸಭೆ ಕರೆದಿದ್ರೆ ಅಥವಾ ಬೇರೆ ಯಾರೇ ಸಭೆ ಕರೆದಿದ್ರು ಇಷ್ಟೊಂದು ಜನ ಸಾಹಿತ್ಯ ಆಸಕ್ತರು ಸೇರ್ತಿರ್ಲಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ ದೊಡ್ಡದು, ಸಮ್ಮೇಳನ ದೊಡ್ಡದು, ಅದಕ್ಕಾಗಿ ಇಷ್ಟು ಜನ ಎಲ್ಲ ಬಂದಿದ್ದಾರೆ. ಇದನ್ನು ಜ್ಞಾಪಕ ಇಟ್ಕೊಳ್ಬೇಕು. ನಾವು ಯಾತಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವರು ಶಿಕ್ಷಣ ಎಜುಕೇಶನ್ ಹೆಲ್ತ್ ಮಿನಿಸ್ಟರ್ ಆದಮೇಲೆ ಯಾರು ಮಂತ್ರಿಗಳಾದರೂ ಬೇರೆ ಪಕ್ಷದವರು, ನಮ್ಮ ಜಿಲ್ಲೆಯ ಶಾಸಕರುಗಳು ಬೇರೆ ಪಕ್ಷಕ್ಕೆ ಸೇರಿದ್ರು, ಅಭಿವೃದ್ಧಿ ಆಗಲಿಲ್ಲ. ದೈವವಶಾತ್ ಇವಾಗ ನಮಗೆ ನೀವು ನಾಯಕರಾಗಿದ್ದೀರಿ, ನಿಮ್ಮ ಕಾಲದಲ್ಲಿ ಅದನ್ನು ಮಾಡಿಕೊಡಿ ಅಂತೇಳಿ ಪ್ರೀತಿಪೂರ್ವಕವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ ಹೊರತು ಆಗ್ರಹ ಅಲ್ಲ, ಅದು ಆಗ್ರಹ ಅಲ್ಲ. ಈಗ ಆಗ್ರಹ ಹೋದ್ರೆ ಆಗೋದಿಲ್ಲ ಅದು.
ಆದೇಶ ಮಾಡಿದ್ರು ತಪ್ಪಲ್ಲ.
ಅಲ್ಲ, ನಮ್ಮ ಬೇಡಿಕೆ ಅದು, ಬೇಡಿಕೆ ಅದು. ಈಗ ಆಗ್ಬೇಕಾಗಿರ್ತಕ್ಕಂಥದ್ದನ್ನು ಮಾಡಿ ಅಂತ ಕೇಳ್ತಾ ಇದ್ದೀವಿ. ಅದನ್ನು ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ ನೀವು.
ನಾನು ಹೇಳ್ದಲ್ರಿ, ನೀವು ಆದೇಶ ಮಾಡಿದ್ರು ತಗತೀವಿ ಅಂತ ಹೇಳಿದೆ, ಅಭಿಪ್ರಾಯ ಅಲ್ಲ ಇನ್ನೇನು. ಅದಕ್ಕೆ ಶಂಕರೇಗೌಡರಿಗೆ ಹೇಳದ್ದು ಕೃಷ್ಣವ್ರೆ, ಕೃಷ್ಣೇಗೌಡ್ರೆ, ನಿಮ್ಮ ಅಭಿಪ್ರಾಯನ ಒಂದ್ ನಿಮಿಷ, ನಾನು ಮುಖ್ಯಮಂತ್ರಿಯವರು ಅರ್ಜೆಂಟ್ ತುರ್ತು ಬರಕ್ಕೆ ಹೇಳ್ಬಿಟ್ಟು.
ಈ ಸಾಹಿತ್ಯ ಸಮ್ಮೇಳನದ ಧ್ವನಿ ಏನು ಅಂತ, ಈ ಸಮ್ಮೇಳನದಿಂದ ಜನ ಏನ್ ಗ್ರಹಿಸ್ತಾರೆ ಅಂತ, ಅಥವಾ ಜನ ಸಾಹಿತಿಗಳನ್ನು ಕುರಿತು ಏನ್ ಮಾತಾಡ್ಕೋತಾರೆ ಅಂತ, ಅದು ಬಹಳ ಮುಖ್ಯವೇ ಹೊರತು ನಾವು ಊಟ ಚೆನ್ನಾಗಿ ಹಾಕಿದ್ವಾ, ಎಲ್ರಿಗೂ ಊಟ ಸಿಗ್ತಾ, ಇವ್ಯಾವು ಬಹಳ ಮುಖ್ಯ ಅಲ್ಲ. ಆಮೇಲೆ ನಾನು ಬಹಳ ವಿನಯದಿಂದ ಈ ಮಾತನ್ನು ಹೇಳ್ತೀನಿ, ಸಾಹಿತ್ಯದ ಪರಿಭಾಷೆ ವಿನಯ.
ನಮಗೆ ಭಿನ್ನಾಭಿಪ್ರಾಯ ಇದ್ದಾಗಲೂ ಅದನ್ನ ಗೌರವದಿಂದ ಮಂಡಿಸಬೇಕು ಮತ್ತು ಭಿನ್ನಾಭಿಪ್ರಾಯ ಇಟ್ಕೊಂಡು ಪರಸ್ಪರ ಗೌರವ ಇಟ್ಕೊಳ್ಬೇಕು ಅನ್ನೋದನ್ನ ನಮ್ಮ ಹಿರಿಯರೆಲ್ಲ ಹೇಳ್ಕೊಟ್ಟಿದ್ರು. ಯಾಕಂದ್ರೆ ನಾವೇನಾದ್ರೂ ಚರ್ಚೆ ಮಾಡ್ಬೋದು, ನಾವೇನಾದ್ರೂ ಮಾತಾಡ್ಬೋದು, ಹೊರಗಿನಿಂದ ಜನ ನೋಡ್ತಿರ್ತಾರೆ, ಅವ್ರು ನಮ್ಮ ವಿಷಯದಲ್ಲಿ ಬೇರೆ ಮಾತಾಡ್ತಾರೆ, ಇವರೇ ಕಚ್ಚಾಡ್ತಾರೆ ಅನ್ನೋದು ಬೇಡ. ನಾನು ಒಂದು ಮಾತನ್ನು ಹೇಳ್ತೀನಿ, ಅಪ್ರಸ್ತುತ ಆಗ್ಲಾರ್ದು.